ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಮೊದಲು ಕ್ಷಮಿಸಿ, ಯಾಕಂತಂದರೆ ಇಲ್ಲಿ ಹಾಡ್ತಕ್ಕಂಥ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿಯ ವಾಯ್ಸನ್ನು ನಿಮಗೆ ಕೇಳಿಸ್ಲಿಕ್ಕೆ ಆಗ್ತಾಯಿಲ್ಲ ನನಗೆ. Because musical copyright ಬರೋದ್ರಿಂದ ನಾನು ಅದನ್ನು ವಾಯ್ಸನ್ನು ನಿಮಗೆ ಸಂಗೀತವನ್ನು ನಿಮ್ಗೆ ಕೇಳಿಸ್ಲಿಕ್ಕೆ ಆಗ್ತಾಯಿಲ್ಲ. ಬಹಳ ತುಂಬ ಸುಂದರವಾಗಿ ಸೊಗಸಾಗಿ ಹಾಡ್ತಕ್ಕಂಥ ವಿದ್ಯಾರ್ಥಿನಿ ಇವರು. ಭವಿಷ್ಯದಲ್ಲಿ ಇವ್ರಿಗೆ ಒಳ್ಳೆಯ ಒಂದು ಉನ್ನತ ಸ್ಥಾನ ಈ ಸಂಗೀತದಲ್ಲಿ ಸಿಗ್ಬೋದು ಅನ್ನೋ ನಂಬಿಕೆ ನಮಗಿದೆ. ಸೊ ಒಳ್ಳೆಯ ಗಾಯಕಿ ಕೂಡ. ಸೊ ಸ್ವಲ್ಪ ಮ್ಯೂಸಿಕ್ ಟಚ್ ಅಂದರೆ ಸಂಗೀತದ ಅರಿವು, ಅಂದರೆ ಸಂಗೀತವನ್ನು ಕಲ್ತಿದ್ದೆ ಆತಂತಂದರೆ ಇವರು ಆ ತಮ್ಮ ಫೀಲ್ಡಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ಬೋದು ಅನ್ನೋ ನಂಬಿಕೆ ನಮಗಿದೆ. ಸೊ ಇದನ್ನು ಸಾಂಗನ್ನು ನಿಮಗೆ ಲೈವಲ್ಲೇ ಕೇಳಿಸ್ಬೇಕಂತ ತುಂಬ ಆಸೆ ಇತ್ತು. ಆದರೆ ಈ ಯೂಟ್ಯೂಬ್ದ ಒಂದು ಹಣೆಬರಹ ಏನಂದರೆ ಕಾಪಿರೈಟ್. ಏನಾದರೂ ಸ್ವಲ್ಪ ಮ್ಯೂಸಿಕ್ ಹೆಚ್ಚು ಕಮ್ಮಿ ಬಂತಂದರೆ ನಮ್ಮ ಕನ್ನಡದಲ್ಲಿ ಕಾಪಿರೈಟ್ ಇಲ್ಲದೆ ಇರ್ತಕ್ಕಂಥ ಮ್ಯೂಸಿಕ್ಕೇ ಸಿಗೋದು ಭಾಳ ಕಡಿಮೆ. ಇಂಗ್ಲೀಷಲ್ಲೆಲ್ಲ ಸಿಗ್ತದೆ, ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಸಿಗ್ತದೆ. ಬಟ್ ಕನ್ನಡದಲ್ಲಿ ಎಲ್ಲರೂ ಕಾಪಿರೈಟ್ ಸ್ಟ್ರೈಕಿಗೆ ಇದು ಮಾಡಿಬಿಡ್ತಾರೆ. ಸೊ ಹೀಗಾಗಿ ಮ್ಯೂಸಿಕನ್ನು ನಿಮಗೆ ಕೇಳಿಸ್ಲಿಕ್ಕೆ ಆಗ್ತಾಯಿಲ್ಲ. ಬಟ್ ಲೈವಲ್ಲಿ ಕೇಳಿದ್ರೆ ತುಂಬ ಆ್ಯಕ್ಯುರೇಟಾಗಿ 99% ಒರಿಜಿನಲ್ ಸಿಂಗರೇ ಹಾಡ್ದಾಗಾಗತ್ತೆ. ವಂಶಿ ಫಿಲಮಿಂದ ಹಾಡನ್ನು ಹಾಡಿದ್ಲು ಅವಳು, ತುಂಬ ಸುಂದರವಾಗಿತ್ತು. ಸಂಜನಾ ಅಂತ ಅಂದ್ಬಿಟ್ಟು, ಸೆಕೆಂಡ್ PUC. So ಹಾಗಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ಏನಪ್ಪ ಯಾವುದು ವಾಯ್ಸ್ ಇಲ್ದೇ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನನಗೂ ತುಂಬ ಆಸೆ ಇತ್ತು. ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೆ, ಸುಮಾರಾಗಿ ನಿನ್ನೆಲ್ಲ ಇವತ್ತು ಬೆಳಗ್ಗೆ ಅಪ್ಲೋಡ್ ಆಗಿತ್ತು. 9 ಗಂಟೆವರೆಗೂ ನಾನು ವೇಟ್ ಮಾಡಿದೆ. ಕಾಪಿರೈಟ್ಸ್ ಹಂಗೆ ಕಂಟಿನ್ಯೂ ಇತ್ತು, ವೇವ್ಸ್ ಇಲ್ಲ ಏನಿಲ್ಲ. ತುಂಬ ಬೇಜಾರಾಗಿ ಡಿಲೀಟ್ ಮಾಡಿಟ್ಟೆ. ಮತ್ತು ರೀ ಅಪ್ಲೋಡ್ ಮಾಡಿದ್ದೇನೆ ನನ್ನ ವಾಯ್ಸಲ್ಲಿ ಹೇಳಿಬಿಟ್ಟು. ಸೊ ಇದು ಫಂಕ್ಷನ್ನು ನಿಮ್ಗೆ ಯಾವುದಂತ ಗೊತ್ತು ಆಗ್ಬೇಕಂತಂದರೆ, ಈ ಫಂಕ್ಷನು ಪ್ರತಿಭಾ ಪುರಸ್ಕಾರ ಮತ್ತು ಉಚಿತ ಟ್ಯಾಬ್ ವಿತರಣಾ ಕಾರ್ಯಕ್ರಮ, ಕೇಂದ್ರ PU E-Tech education trust ಚಳಗೇರಿಯಿಂದ. So ತುಂಬ ಅದ್ಭುತವಾದಂಥ ಕಾಲೇಜು, ಜೊತೆಗೆ ಉತ್ತಮ ಲೆಕ್ಚರ್ಸು, ಉತ್ತಮ ಸಿಬ್ಬಂದಿ ವರ್ಗ, ಆಮೇಲೆ ಅತ್ಯಂತ ನೋಡಲಿಕ್ಕೆ ತುಂಬ ಅಟ್ರಾಕ್ಟ್ ಆಗಿರ್ತಕ್ಕಂಥ ಕಾಲೇಜು ಕೂಡ. ಸೊ ನೀವು ಒಂದು ಸಾರಿ ಚಳಗೇರಿ ಹತ್ತಿರ ಅಂದರೆ ರಾಣೆಬೆನ್ನೂರು ನಿಯರಲ್ಲಿ ಬಂದು ಹೋದಾಗ ಚಳಗೇರಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ನಿಯರ್ಲೇ ಆಗುತ್ತೆ. ಸೊ ಕಾಲೇಜಿಗೆ ಒಂದು ಸಲ ವಿಸಿಟ್ ಮಾಡ್ಬೋದು, ಕಾಲೇಜನ್ನು ನೋಡ್ಬೋದು. ಸುಮಾರಾಗಿ ಒಂದು 100 ವಿದ್ಯಾರ್ಥಿಗಳಿಗೆ, 150 ವಿದ್ಯಾರ್ಥಿಗಳಿಗೆ ಈ ಸಲ ಉಚಿತ ಟ್ಯಾಬನ್ನು ವಿತರಣೆ ಮಾಡಲಾಯಿತು ಎಲ್ಲ ವಿದ್ಯಾರ್ಥಿಗಳಿಗೆ. ಸೊ ಹಾಗೇ ಪಾಲಕರ ಸಮಾಲೋಚನೆ, ಬಹುಶಃ ಯಾವ ಕಾಲೇಜಲ್ಲೂ ಕೂಡ ಮಾಡದೇ ಇರತಕ್ಕಂಥ ಪಾಲಕರ ಸಮಾಲೋಚನೆ ನಾವು ಮಾಡಿದ್ವಿ ಈ ಸಲ. ಅಂದ್ರೆ ಅವರ ವಿದ್ಯಾರ್ಥಿಗಳ ಪ್ರಗತಿಗೋಸ್ಕರ ಏನೇನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ್ಯಾವ ಬದಲಾವಣೆಗಳನ್ನು ಮಾಡ್ಬೋದು, ಆರೋಗ್ಯದಲ್ಲಿ ಯಾವ್ಯಾವ ಬದಲಾವಣೆಯನ್ನು ನಾವು ನಿಗಾ ವಹಿಸಬೇಕು ಅನ್ನೋ ಕೆಲವು ವಿಚಾರಗಳನ್ನು ಪೇರೆಂಟ್ಸ್ ಜೊತೆ ಸಮಾಲೋಚನೆ ಮಾಡಿದ್ವಿ. ಸೊ ಪಾಲಕರು ಕೂಡ ಕಾಲೇಜ್ ಬಗ್ಗೆ ಆಗಿರ್ಬೋದು, ತಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಅತ್ಯಂತ ಧನಾತ್ಮಕವಾದಂಥ ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದರು. ಭಾಳ ಖುಷಿಯಾಯಿತು ಈ ವಿಚಾರದಲ್ಲಿ. ಸೊ ಇದು ನನ್ನ ಮಾತಲ್ಲ, ಪೇರೆಂಟ್ಸ್ ಒಪಿನಿಯನ್ ಆಗಿ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ನೀವೊಂದು ವಿಚಾರ ಮಾಡಿ, ಕೇವಲ 5 ವರ್ಷದಲ್ಲಿ ಒಂದು ಸಂಸ್ಥೆ ಸುಮಾರಾಗಿ 500ರಿಂದ 600ರಿಂದ 650 ಹುಡುಗರನ್ನು ತನ್ನ ಕ್ಯಾಂಪಸ್ಸನ್ನು ಮುಷ್ಟಿಯಲ್ಲಿ ಇಟ್ಕೊಳ್ತದಂತಂದರೆ ಆ ಕಾಲೇಜ್ ಎಷ್ಟು ಪರಿಣಿತಿಯನ್ನು ವೇದಲ್ಲಿ ಹೋಗ್ತಾ ಇರ್ಬೋದು. ಇನ್ನೊಂದು ನಿಮಗೆಲ್ಲರಿಗೂ ವಿಶೇಷವಾಗಿ ಹೇಳ್ತೀನಿ, ಈ ನಮ್ಮ ಕಾಲೇಜಲ್ಲಿ ಎಲ್ಲೂ ಸಿಗದೇ ಇರತಕ್ಕಂಥ ಒಂದು ಡಿಜಿಟಲ್ ಮೀಡಿಯಾ ಕ್ಲಾಸ್ ಸಿಗ್ತದೆ, ಅದನ್ನು ನೀವು ಬಳಸ್ಕೋಬೇಕಾಗತ್ತೆ. ಸೊ ಎಲ್ಲರಿಗೂ thanks video ನೋಡೋದಕ್ಕೆ. ಧನ್ಯವಾದ.